ಅನ್ನದಾತನ ಅಳಲು ಕಿರುಚಿತ್ರದ ಅತ್ಯುತ್ತಮ ಕಥೆಗಾಗಿ ಗುರುರಾಜ್ ಎಂ ಸಿ ಹಟ್ಟಿ ಅವರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ. ದೇವರಗುಡ್ಡ ಅವರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಇದೇ ಕಿರುಚಿತ್ರದ ಅತ್ಯುತ್ತಮ ಅಭಿನಯಕ್ಕಾಗಿ ಶಶಿಕಲಾ ಅಕ್ಕಿ ಅವರು ಸಿದ್ಧತೆಯಲ್ಲಿರಬೇಕು. ಅನ್ನದಾತನ ಅಳಲು ಕಿರುಚಿತ್ರದ ಅತ್ಯುತ್ತಮ ಅಭಿನಯಕ್ಕಾಗಿ ಶ್ರೀಮತಿ ಶಶಿಕಲಾ ಅಕ್ಕಿ ಅವರು ವೇದಿಕೆಗೆ ಬರಬೇಕು. ಅವರಿಗೆ ಸುವರ್ಣ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ನೀಡಲಾಗ್ತಾ ಇದೆ. ಶ್ರೀ ಶಂಕರ್ ತುಮ್ಮಣ್ಣ ಅವರು ವೇದಿಕೆ ಸಿದ್ಧತೆಯಲ್ಲಿರಬೇಕು. ಅನ್ನದಾತನ ಅಳಲು ಕಿರುಚಿತ್ರದ ಅತ್ಯುತ್ತಮ ಅಭಿನಯಕ್ಕಾಗಿ ಶ್ರೀ ಶಂಕರ್ ತುಮ್ಮಣ್ಣ ಅವರು. ಅನ್ನದಾತನ ಅಳಲು ಕಿರುಚಿತ್ರದ ಅತ್ಯುತ್ತಮ ಅಭಿನಯಕ್ಕಾಗಿ ಶ್ರೀ ಶಂಕರ್ ತುಮ್ಮಣ್ಣ ಅವರು ವೇದಿಕೆಗೆ ಬರಬೇಕು.
ಈ ಕೈ ಹಿಡಬೇಡ್ರಿ ಹಿಂದೆ.
ಹಾಂ, ಓಕೆ ಓಕೆ.
<laughs>
ನಾವು ಈ ಕಾರ್ಯಕ್ರಮದಲ್ಲಿ ಎರಡು ಶಿಕ್ಷಣ ಸಂಸ್ಥೆಗಳಿಗೆ ರಾಜ್ಯೋತ್ಸವ ಪ್ರಶಸ್ತಿಯನ್ನ ನೀಡಬೇಕು ಅಂತ ತೀರ್ಮಾನಿಸಿದಾಗ ಆಯ್ಕೆ ಸಮಿತಿಯ ಶ್ರೀ ಲಕ್ಕಮ್ಮನವ್ರ ಸರ್ ಅವರು ಎರಡು ಶಾಲೆಯನ್ನ ಗುರುತಿಸಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ಅವರು ವೇದಿಕೆಗೆ ಬಂದು ಜೊತೆಯಾಗಬೇಕು. ಮುಂದಿನ ಪ್ರಶಸ್ತಿಯನ್ನ.
ಎಲ್ಲರನ್ನು ಕೂಡ ಇಲ್ಲಿರ್ತಕ್ಕಂಥ ಎಲ್ಲ ಹಿರಿಯರ ಪರವಾಗಿ, ಅವರೆಲ್ಲರ ಒಂದು ಪರವಾಗಿ ನಿಮ್ಮನ್ನು ಪ್ರೀತಿಯಿಂದ ಅಭಿನಂದಿಸ್ತೇನೆ. ದೇವರು ನಿಮಗೆ ಮತ್ತಷ್ಟು ಪ್ರಶಸ್ತಿಯನ್ನು ಕೊಡಲಿ, ಇನ್ನೂ ಒಳ್ಳೊಳ್ಳೆ ಕೆಲಸ ಮಾಡಿ. ಪ್ರಶಸ್ತಿ ತಗೊಂಡ್ಮೇಲೆ ತಪ್ಪು ಮಾಡೋಕ್ಕೆ ಭಾರಿ ಭಯ ಆಗುತ್ತೆ. ಇಷ್ಟು ಜನರ ಮುಂದೆ ನನಗೊಂದು ಅವಾರ್ಡ್ ಬಂದಿದೆ ಅಂತ ಇಟ್ಕೊಳ್ಳಿ, ಏನಾರ ಸುಳ್ಳು ಹೇಳ್ಬೇಕಾರೆ ಅಯ್ಯೋ ನನಗೆ ಪ್ರಶಸ್ತಿ ಬಂದಿದೆ, ಏನಾರು ಕೆಟ್ಟ ಕೆಲಸ ಮಾಡ್ಬೇಕಾರೆ ಅಯ್ಯೋ ನಂಗೆ ಪ್ರಶಸ್ತಿ ಬಂದಿದೆ, ಯಾರ ಏನು ಅನ್ಕೊಂತಾರೆ, ಸಮಾಜ ಏನು ಅನ್ಕೊಳ್ಳುತ್ತೆ, ಏ ಬೇಡಪ್ಪ ಎಚ್ಚರವಾಗಿರೋಣ. ಎಚ್ಚರಿಸುವ ಗಂಟೆ ಪ್ರಶಸ್ತಿಗಳು. ಒಪ್ಕೊಂತೀರಾ? ಒಂದು ಪ್ರಶಸ್ತಿ ಪಡೆದ್ರೆ ಭಯ ಆಗತ್ತೆ, ಇಷ್ಟು ಪ್ರಶಸ್ತಿ ಕೊಟ್ಟಿದ್ದಾರೆ ನನಗೆ, ನನಗೊಂದು ನೂರೈವತ್ತು ಪ್ರಶಸ್ತಿಗಳು ಬಂದಿದ್ದಾವೆ. ಈ ಮಾತನ್ನು ನಾನು ಯಾಕಪ್ಪ ಹೇಳ್ತಿದ್ದೀನಿ ಕೇಳಿದರೆ, ನಮ್ಮ ನಡೆ ನುಡಿ ಮಾತು ಕತೆ ನಾವು ಟಿ ವಿಲಿ ನೋಡ್ತಾ ಇರ್ತೇವೆ. ರಾಜಕಾರಣಿಗಳು ಇವ್ರು ಅವ್ರನ್ನ ಬೈತಾರೆ, ಅವ್ರನ್ನ ಇವ್ರನ್ನ ಬೈತಾರೆ, ಕೆಟ್ಟ ಕೆಟ್ಟ ಭಾಷೆ ಎಲ್ಲ ಬಳಸ್ತಾರೆ. ನೋಡಿ, ಶುದ್ಧವಾದ ಭಾಷೆ ಕನ್ನಡ. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಯಾರೋ ನಮ್ಮ ಮಾತುಗಳು. ಇಡೀ ಪ್ರಪಂಚದಲ್ಲಿ ಎಲ್ಲ ಧರ್ಮದ ಪುಸ್ತಕನ ನೀವು ಓದೋದಕ್ಕಾಗಲ್ಲ. ಕುರಾನು, ಬೈಬಲ್ಲು, ಗ್ರಂಥ ಸಾಹೇಬ, ತ್ರಿಪಿಟಕ ಎಲ್ಲ ಗ್ರಂಥ ಓದೋದಕ್ಕೆ ಅಷ್ಟು ನಮ್ಗೆ ಟೈಮ್ ಇಲ್ಲ. ಎಲ್ಲ ಓದೋದಕ್ಕಿಂತ ಒಂದು ವಚನ ಫಾಲೋ ಮಾಡಿದ್ರೆ ಸಾಕು. ಬಸವಣ್ಣವರ ಕಳಬೇಡ ಕೊಲಬೇಡ ಹುಸಿಯ ನುಡಿಯಲೇಬೇಡ, ಎಲ್ಲ ಅಡಗಿದೆ ಅದೊಂದೇ ಒಂದು ವಚನದಲ್ಲಿ. ಇಂತಹ ಶ್ರೇಷ್ಠ ಸಾಹಿತಿಗಳನ್ನು, ಕವಿಗಳನ್ನು, ಜನರನ್ನು ಪಡೆದಿರ್ತಕ್ಕಂಥ ನಾವು ಧನ್ಯರು, ಕನ್ನಡಿಗರು ಧನ್ಯರು. ನಮ್ಮ.